ಇವತ್ತು ಏನ್ ನೀವೆಲ್ಲ ಇಲ್ಲಿ ಸೇರಿದ್ದೀರಾ, ಇದನ್ನೆಲ್ಲ ಅರ್ಥಕೋಬೇಕಾಗ್ತದೆ ಸರ್ಕಾರ. ಸಿದ್ದರಾಮಯ್ಯ ಅವರು ಅನ್ನರಾಮಯ್ಯ ಅಂತಾರೆ, ನಿದ್ದೆರಾಮಯ್ಯ ಅಂತಾರೆ. ನನಗೆ ಹೇಳೋದಿಷ್ಟೇ, ಯಾರಪ್ಪನ ಸರ್ಕಾರ ಅಲ್ಲ, ಸರ್ಕಾರ ಅಂದ್ರೆ ಜನರದು. ಆದ್ರೆ ಸರ್ಕಾರ ಮಾಡೋಕ್ ಮೊದಲು ಎಲ್ಲರೂ ನಾನು ಜಾತಿ ಗಣತಿ ಇದು ಸೆನ್ಸಸ್ ಮಾಡಿಸಿ ಎಲ್ಲರಿಗೂ ನಿಮ್ಗೆ ಯಾವ್ಯಾವ ರೀತಿಯಲ್ಲಿ ಸ್ಥಾನಮಾನಗಳು ಸಿಗ್ಬೇಕು ಅವೆಲ್ಲ ಕೊಡಿಸ್ತೀನಿ ಅಂತೇಳಿ ದಲಿತರನ್ನ ಓಲೈಸಿ ದಲಿತರನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತೇಳಿ ಸಿದ್ದರಾಮಯ್ಯ ಅವರು ದಲಿತರ ಮತಗಳನ್ನ ಪಡ್ಕೊಂಡು ಇವತ್ತು ಅಧಿಕಾರ ಮಾಡ್ತಾ ಇದ್ದಾರೆ. ಆದ್ರೆ ದಲಿತರಿಗೆ ಒಂದೇ ಒಂದು ರಾಗಿ ಕಾಳಷ್ಟು ಕೂಡ ನ್ಯಾಯ ಕೊಡ್ಸೋಕ್ ಆಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ತಟ್ಟೆಯಲ್ಲಿ ಅನ್ನ ಇಟ್ಟು ತಿರ್ಗಿ ಅವರೇ ಕಿತ್ಕೊಂತಾರೆ. 7C 7D ಯಾರು ಹಿಂದೆ ಮಾಡಿದ್ದು ಅವರ ಅಧಿಕಾರದಲ್ಲೇ. ಆದ್ರೆ ಇವತ್ತು ನೆಕ್ಸ್ಟ್ ಅಧಿಕಾರ ಬಂದಿದ ತಕ್ಷಣ ಇವತ್ತು ಅದೇ ಅನುದಾನನ ಇನ್ನೊಂದು ಗ್ಯಾರಂಟಿಗಳು ಕೊಡುವಂತದ್ದು ಆಗ್ತಾ ಇದೆ. ಯಾಕೆ ನೀವು ದಲಿತರ ವಿರೋಧಿ ಅಂತೇಳಿ ಪಟ್ಟ ಹಾಕೊಂಡ್ಬಿಡಿ, ಯಾಕೆ ಬೇಕು ದಲಿತರ ಮತ ಬೇಡ ಅಂತೇಳಿ ಪಟ್ಟ ಹಾಕೊಂಡ್ಬಿಡಿ. ದಲಿತರ ಮತ ಮಾತ್ರ ಬೇಕು, ದಲಿತರಿಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಾಗಿ ಸಬಲೀಕರಣ ಆಗೋದು ಬೇಡವಾ ನಿಮ್ಗೆ? ಬರೀ ಮತ ಮಾತ್ರ ಬೇಕಾ ನಮ್ದು? ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೀನಿ ನೋಡಿ ಸಿದ್ದರಾಮಯ್ಯ ಅವರೇ, ಒಂದು ಅವಕಾಶ ನೀವು ಮಾಡ್ಕೊಟ್ಟಿದ್ದೀರಾ ಜನ, ನಮ್ಮ ದಲಿತರೆಲ್ಲ ನಿಮ್ ಪರವಾಗಿ ನಿಂತಿದ್ದಾರೆ ಅಂತೇಳಿ ನೀವು ಕೂಡ ಹಲವಾರು ಸಭೆಗಳಲ್ಲಿ ಹೇಳಿದ್ದೀರಾ. ಆದ್ರೆ ದಲಿತರ ಪರವಾಗಿ ನ್ಯಾಯ ಕೊಡಿಸ್ಬೇಕು ಅವ್ರಿಗೆ ಅನ್ನೋ ಕಿಂಚಿತ್ತು ಮನೋಭಾವ ಕೂಡ ನೀವು ಬೆಳೆಸ್ಕೊಂಡಿಲ್ವಲ್ಲ. ಮತ್ತೊಬ್ಬ ಶಾಸಕ ಇಲ್ಲಿ ಚುನಾವಣೆ ಗೆದ್ದಿದ ತಕ್ಷಣ ನನ್ನ ಅಂಬೇಡ್ಕರ್ನ ಫೋಟೋನ ಇಟ್ಕೊಂಡು ಇಡೀ ಊರೆಲ್ಲ ಸುತ್ತಾಡ್ದ. ಆದ್ರೆ ಇಷ್ಟು 2 ವರ್ಷ ಆಗಿದೆ ಸರ್ಕಾರ ಬಂದು, ಒಂದೇ ಒಂದು ಬಾರಿ ದಲಿತರ ಪರವಾಗಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಇಷ್ಟೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಅವ್ರ ಪರವಾಗಿ ನಾನು ಧ್ವನಿ ಎತ್ತಬಾರದು ಅಂತೇಳಿ ಒಂದೇ ಒಂದು ಸಾರಿ ಕೂಡ ನೀವು ಯೋಚನೆ ಮಾಡಿಲ್ಲ. ಮಾತು ಬಂದ್ರೆ ನಮ್ಮ ಊರಿಗೆ ನಮ್ಮ ಶಾಸಕ, ಯಾಕೆ ಈ ಚಿಕ್ಕಬಳ್ಳಾಪುರ ಶಾಸಕ ಅಲ್ವಾ ನೀವು? ನೀವೇ ಹೇಳ್ಕೋಬೇಕಾ ನಮ್ಮ ಊರಿಗೆ ನಮ್ಮ ಶಾಸಕ? ಅಲ್ಲಿಗೆ ಮರ್ತಿದ್ದಾರೆ ಜನ. ನೀವೇ ಪೋಸ್ಟ್ ಮಾಡ್ಕೊಂಡು ನೀವೇ ಹೋಗ್ತೀರಾ. ದಲಿತರ ಮತ ನಿನ್ಗೂ ಬೇಕು, ಆದ್ರೆ ಅವ್ರು ದಲಿತರ ಪರವಾಗಿ ಧ್ವನಿ ಎತ್ತಲ್ಲ. ಅಟ್ಲೀಸ್ಟ್ ಬಲಿಜರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೆ ನೀನು. ಇವತ್ತು ದಲಿತರು ಬೇಡ ಬಲಿಜಿಗರು ಬೇಡ ಅಂತೇಳಿ ಮೊನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಜೊತೆಗೆ ಒಂದು ಮೀಡಿಯಾಗೆ ಹೇಳಿದಿರ ನೀವು, ಯಾವ ಸಮುದಾಯನೂ ನಾನು ತಲೆ ಮೇಲೆ ಕೂರಿಸ್ಕೊಳೋದಿಲ್ಲ, ನನಗೆ ನನ್ನ ನಾಯಕರೇ ಮುಖ್ಯ ಅಂತ ಹೇಳ್ತೀರಾ. ಬಲಿಜಿಗರು ಬೇಡ ನಿನಗೆ, ದಲಿತರು ಬೇಡ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಯಾರೋ ಮತ್ತೊಬ್ಬರನ್ನ ಆಯ್ಕೆ ಮಾಡ್ತೀವಿ. ಸರ್ಕಾರ ಮಾಡೋರ್ಗೂ ಅಷ್ಟೇ, ಸಿದ್ದರಾಮಯ್ಯ ಅವ್ರಿಗೂ ಅಷ್ಟೇ, ಸರ್ಕಾರ ಮಾಡೋ ಅಂತ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಸರ್ಕಾರನ ಬಿಟ್ಟು ಹೋಗಿ, ಬೇಕಾದ್ರೆ ಇನ್ನೊಬ್ರು ಯಾರೋ ಬರ್ತಾರೆ, ಇನ್ನೊಬ್ರು ಬಂದು ಬೇಕಾದ್ರೆ ಸರ್ಕಾರ ಆಡಳಿತ ಮಾಡ್ತಾರೆ. ನಾನು ಅಧಿಕಾರಕ್ಕೆ ಬಂದಿದ ತಕ್ಷಣ ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿದ್ರೆ ಇದುವರೆಗೂ ಮಾಡ್ಲಿಲ್ಲ. ನೀವು ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅನ್ನರಾಮಯ್ಯ ಅಲ್ಲ, ಸುಳ್ಳು ರಾಮಯ್ಯ ಅಂತೇಳಿ ಪಟ್ಟ ತಗೊಂತಾ ಇದ್ರ. ಅದು ಮುಂದೆ ಕೂಡ ಆಗುವಂತದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೊದಲು ಬಡವರ ಪರವಾಗಿ ನಿಂತ್ಕೊಳ್ಳೋಂಥ ಸರ್ಕಾರ ಬರಬೇಕು. ಅದು ನಮ್ಮ ನಾಯಕರು ಸಚಿವರಾಗಿದ್ದಂತ ಸಮಯದಲ್ಲಿ ಅಭಿವೃದ್ಧಿ ಯಾವುದು ಅಂತೇಳಿ ಇಡೀ ನಗರಕ್ಕೆ, ಇಡೀ ಜಿಲ್ಲೆಗೆ, ಇಡೀ ಸ್ಟೇಟ್ಗೆ ತೋರಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಇಂಥ ಒಂದು ರಾಜಕಾರಣಿಗಳು ಮತ್ತೆ ಮತ್ತೆ ಆಯ್ಕೆ ಆಗಿ ಬರಬೇಕು. ಅಂತವ್ರ ಕೈಗೆ ರಾಜ್ಯದ ಒಂದು ಹಿಡಿತ ಬಂದಾಗ ನಿಜವಾಗ್ಲೂ ಪ್ರತಿಯೊಬ್ಬ ಬಡವರು ಕೂಡ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಅನ್ನೋದಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ.